ನಿಮ್ಮ ಹೆಸರು?
ಜೈನ್.
ಏನಾಗಿದೆ?
म्हजी बॉडी सगळी एकदम जड जड जाल्ली जाता.
केदळ जावन कितले तेंप जावन?
मोदें इल्लें गूण जालें, मोदें मोदें आनी हांगा
ट्रीटमेंट केले तर काय? ट्रीटमेंट?
खाली प्रेयर करतना सामान जाता आनी हांगा ताळो खर्जले उपरांत न्हिदतना देवाचें रगत मागता सामान जाता.
कितलो तेंप जालो अशें जावन?
मोदें बरें जाता, परतून एक मस्त तेंप तो नासलें, पण मदें मदें गूण जावन बरें जाल्लें.
कितलो तेंप स्टार्ट जालें? स्टार्ट जावन कितलो तेंप जालो?
परतून आतां स्टार्ट जालें.
मस्त तेंप म्हळ्यार?
म्हळ्यार मस्त वर्सां जावन.
वर्सां जावन आसा.
हय, पण मस्त पटी बरेंपण जाल्लें म्हाका.
आतां दूख आसा की आतां दूख?
आतां आसा.
खंयचे कडेन तुका?
फुल बॉडी म्हजी स्टीफ आसा.
Full body आतां pain
आनी मेन म्हजें हें काठी सकण आनी हें टेल बोन, टेल बोन मस्त दुखता, बसलाक जाणा दूख सुरू जाता.
ಓಕೆ ಓಕೆ ಆತ ಅಂತ ಜೀಸು ಗುಣ करता ಪತ್ತೆ ತಾಯಿಗೆ?
वय.
ಓಕೆ. ತಂದೆ ದೇವರ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ವರ್ಷಗಳಿಂದ ಈ ಸಹೋದರಿ ಹಿಂಬಾಲಿಸಿ ಬಂದಂತಹ ಆ ರೋಗಾತ್ಮ ಶಕ್ತಿಯನ್ನು ಯೇಸು ನಾಮದಲ್ಲಿ ಇವರ ಶರೀರ ಡಿಸ್ಕನೆಕ್ಟ್ ಮಾಡ್ತಾರೆ. ಥ್ರೋಟಲ್ಲಿ ಓಡುವಂತಹ ಆ ರೋಗಾತ್ಮ ಶಕ್ತಿ ಬಿಟ್ಟು ಹೋಗಲಿ. ಬಾಡಿಯಲ್ಲಿ ಓಡುವಂತಹ ಆ ಮತ್ತು ಬೆನ್ನಿನ ಮೂಳೆಯಲ್ಲಿ ಓಡುವಂತಹ, ಸೊಂಟದಲ್ಲಿ ಓಡುವಂತಹ ಆ ರೋಗಾತ್ಮ ಶಕ್ತಿ, ಸೊಂಟದಲ್ಲಿ ಹೊಂಡ ಎಲ್ಲ ರೋಗಾತ್ಮ ಶಕ್ತಿ ಈಗಲೇ ಬಿಟ್ಟು ಹೋಗಲಿ. Out in the name of Jesus. Free ಆಗಲಿ ಸಹೋದರಿ, ಫ್ರೀ ಆಗಲಿ. ಫ್ರೀ ರಿಲೀಸ್ ಮಾಡ್ತಾರೆ, ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ. ಫ್ರೀಡಮ್ ರಿಲೀಸ್ ಬಿಟ್ಟು ಬಿಟ್ಟು ಬಿಡು ಬಿಡು ಬಿಡು, ಶರೀರ ಬಿಡು. ಔಟ್ ಔಟ್ ಡಿಮನ್ ಔಟ್. ಬಿಟ್ಟು ಬಿಟ್ಟು ಬಿಟ್ಟೋಗು. ಈ ಸಹೋದರಿ ಶರೀರ ಬಿಡು, ಸಹೋದರಿ ಶರೀರ ಬಿಡು, ಬಿಟ್ಟೋಗು ಬಿಟ್ಟೋಗು. Out, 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 out in the name of Jesus. Out. Freedom release ಮಾಡ್ತಾ ಇದ್ದೇನೆ. ಫ್ರೀಡಮ್ ರಿಲೀಸ್ ಮಾಡ್ತೇನೆ ಯೇಸು ನಾಮದಲ್ಲಿ. In the name of Jesus. ಬಂಧನ ಅಡಿಯಲಿ, ಶರೀರದ ಬಂಧನ ಅಡಿಯಲಿ, ಶಾರೀರಿಕ ಬಂಧನ ಅಡಿಯಲಿ, ಶರೀರದ ಬಂಧನ ಅಡಿಯಲಿ, ಆ ಬಂಧನ ಅಡಿಯಲಿ, ಆ ಮಾಂತ್ರಿಕ ಬಂಧನ ಅಡಿಯಲಿ. ಔಟ್. ಆ ರೋಗ ಬಂಧನ ಅಡಿಯಲಿ. ಬಿಟ್ಟ ಪಿಶಾಚ ಔಟ್. ಬಿಡು, ಥ್ರೋಟ್ ಒಂದು ಬಿಡು, ಶರೀರದ ಅವಯವಗಳನ್ನು ಬಿಟ್ಟು ಬಿಟ್ಟು ಬಿಡು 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 ಬಿಡು. ಔಟ್. ಹಾ, ಬಾ ಹೊರಗೆ, ಹೊರಗೆ ಬಾ. Out, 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 out in the name of Jesus. Out, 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 out. ಹಾ ಹಾ, ಔಟ್, ಹೊರಗೆ ಬಾ. Out, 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 out in the name. Out, out, ಬಾ ಹೊರಗೆ. Out, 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 out in the name of Jesus. Out, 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 out in the name of Jesus. Out, name of Jesus. Out, out. ಬಿಟ್ಟು ಬಿಡು, ಹೊಟ್ಟೆಯಿಂದ ಹೊರಗೆ ಬಾ. ಆ ಹೊಟ್ಟೆಯಲ್ಲಿರುವ ಬಂಧನ ಅಡಿಯಲ್ಲಿ, ಆ ಕಟ್ಟು ಅಡಿಯಲ್ಲಿ, ಮಂತ್ರ ಕಟ್ಟು ಅಡಿಯಲ್ಲಿ, ಆ ಮಂತ್ರ ಕಟ್ಟು ಅಡಿಯಲ್ಲಿ, ಆ ಮಂತ್ರ. ಹಾ, ಬಿಟ್ಟು ಬಿಟ್ಟು. Out, out in the name of Jesus. Out in the name of Jesus. Out. ಹಾ, ಬಾ ಹೊರಗೆ. Out, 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 out. ದೇವರಿಗೆ ಸಂಬಂಧ ಪಡೆದಿರುವಂಥದ್ದು ಯಾವುದಾದರೂ ಈ ಶರೀರದಲ್ಲಿ ಇರುವುದಾದ್ರೆ ಈಗ ಅದು ಹೊರಗೆ ಬರಲಿ. ಔಟ್. ಬಿಟ್ಟು ಬಿಡು ಬಿಡು. Free, free. ಈ ಸಹೋದರ ಫ್ರೀ ಮಾಡ್ತಾನೆ ಯೇಸು ನಾಮದಲ್ಲಿ. ಈ ಸಹೋದರ ಫ್ರೀ ಮಾಡ್ತಾ ಇದ್ದಾನೆ. In the name of Jesus, in the name of Jesus. Out. Free ಆಗಲಿ, ಫ್ರೀ ಆಗಲಿ. ಫ್ರೀಡಮ್ ರಿಲೀಸ್ ಮಾಡ್ತಾನೆ. ಬಂಧನ ಅಡಿಯಲ್ಲಿ ಬಾ ಹೊರಗೆ, ಪೂರ್ಣವಾಗಿ ಬಾ ಹೊರಗೆ, ಹೊರಗೆ ಬಾ, ಹೊರಗೆ ಬಾ, ಬಾ ಹೊರಗೆ ಯೇಸು ನಾಮದಲ್ಲಿ. Out demon, out. Freedom release ಮಾಡ್ತಾ ಇದ್ದೇನೆ, ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ, ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ. ಬಂಧನ ಅಡಿಯಲ್ಲಿ ಪೂರ್ಣವಾಗಿ, ಪೂರ್ಣವಾಗಿ.
ರೆಟ್ಟರಿಕಟರಟಲಮ ರೋಮಕ ಸೆಂದಲಿ ಕತರಬ. ಈ ಮಗಳ ಆತ್ಮ ಪ್ರಾಣ ಶರೀರದಲ್ಲಿ ಯೇಸು ಕ್ರಿಸ್ತನ ರಕ್ತದ ಮುದ್ರೆ ಹಾಕ್ತಾ ಇದ್ದಾನೆ. ಯೇಸುವಿನ ರಕ್ತದ ಮುದ್ರೆ. ತಿರುಗಿ ಯಾವುದು ಕೂಡ ಬರಕೂಡದು. ಮಾರ್ಕ್ 9:25-26 ಪ್ರಕಾರ ಕಟ್ಟಳೆ ಇಡ್ತಾನೆ. ತಿರುಗಿ ಯಾವುದು ನೆಗೆಟಿವ್ ಆದದ್ದು ಈ ಶರೀರದಲ್ಲಿ ಸೇರಕೂಡದು ಯೇಸು ನಾಮದಲ್ಲಿ. ಆಮೇಲೆ ಈಗ ಹೇಗಾಯ್ತು ನೋಡಿ.
ತುಂಬ ರಿಲೀಫ್ ಆಯ್ತು. ಏಕ್ದಮ್ ಏಕ್ದಮ್ ಹಲ್ಕೆ झालं, ಲೈಟ್ झालं I feel.
ಹೇಳಿ, Glory to Jesus Christ.
Glory to Jesus. Thank you for healing me also, Jesus.
Hallelujah, glory.